ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಶುಕ್ರವಾರದ ಎಪಿಸೋಡಿನ ರಿವ್ಯೂ ಅಂತಲೇ ತಿಳ್ಕೊಳ್ಳಿ. ಯಾರ್ಯಾರೆಲ್ಲ ಎಪಿಸೋಡ್ ನೋಡಿದ್ದೀರಾ ನಿಮ್ಗೆ ಈ ವಿಷಯ ಗೊತ್ತಾಗಿರುತ್ತೆ. ಒಂದು ಪ್ರಮೋಷನ್ ವಿಡಿಯೋ, ಒಂದು ಚಾಕ್ಲೇಟ್ನ ಕೊಟ್ಬಿಟ್ಟು, ಅಂದರೆ ಇದರಲ್ಲಿ ಗಾರ್ಡನ್ ಏರಿಯಾದಲ್ಲಿ ನಡೆಯುತ್ತೆ, ಒಂದು ಚಾಕ್ಲೇಟ್ ಕೊಟ್ಬಿಟ್ಟು ಅವರಿಗೆ ಒಂದು ಹೇಳೋದು, ಅವ್ರ ಜೊತೆಗಿನ ಒಂದು ಸಂಬಂಧದ ಬಗ್ಗೆ, ಒಂದು ಸಿಹಿ ನೆನಪಿನ ಬಗ್ಗೆ ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡುವಂತಹ ಒಂದು ಟಾಸ್ಕ್ ಅದು. ಅಂದರೆ ಅದು ಪ್ರಮೋಷನ್ ವಿಡಿಯೋ, ಅದರಲ್ಲಿ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಖಂಡಿತವಾಗ್ಲೂ ನನಗೆ ಇಲ್ಲೊಂದು ವಿಷಯ ಬೇಜಾರಾಯಿತು, ಅದನ್ನು ಹೇಳ್ಬೇಕು ಅಂತಲೇ ನಾನು ಇದು ರಿವ್ಯೂನ ಮಾಡ್ತಾ ಇರೋದು. ಆ ವಿಷಯ ಏನಪ್ಪ ಅಂತಂದರೆ, ಗಿಲ್ಲಿ ನಟ ಕಾವ್ಯನ ನಿಜವಾಗ್ಲೂ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಅಂದರೆ ಕಾವ್ಯಗೋಸ್ಕರ ಏನು ಬೇಕಾದರೂ ಬಿಟ್ಕೊಡ್ತಾರೆ ಗಿಲ್ಲಿ ನಟ. ಬಟ್ ಕಾವ್ಯ ಒಂದು ಶೇಕ್ ಹ್ಯಾಂಡ್ ಕೊಡೋಕ್ಕೆ ಆ ಹುಡುಗ ಈ ಥರ ಕೈ ಹಿಡ್ಕೊಂಡು ನಿಂತ್ಕೊಂಡ್ರು ಕೂಡ ಮುಖ ತಿರುಗಿಸ್ಕೊಂಡು ಆ ಕಡೆ ಹೋಗಿದ್ದು ನನಗೊಂಚೂರು ಇಷ್ಟ ಆಗಲಿಲ್ಲ. ನಾನು ನಿಜವಾಗ್ಲೂ ಕಾವ್ಯನ ಬಗ್ಗೆ ಏನೋ ತಪ್ಪು ಹೇಳಬೇಕು ಅಂತ ನಾನು ಹೇಳ್ತಿಲ್ಲ, I swear ನಾನು ಹೇಳ್ತಾ ಇದ್ದೀನಿ. ಇದು ನನಗೆ ಒಬ್ರನ್ನ ಅವಮರ್ಯಾದೆ ಮಾಡ್ದಂಗೆ ಅನ್ನಿಸ್ತು, ಒಬ್ರನ್ನ ಇಗ್ನೋರ್ ಮಾಡ್ದಂಗೆ ಅನ್ನಿಸ್ತು. ನನಗೆ ಅದು ಇಷ್ಟ ಆಗಲಿಲ್ಲ. ಯಾಕೆಂದರೆ ಗಿಲ್ಲಿ ನಟನ ಹತ್ರ ಒಂದು ಶೇಕ್ ಹ್ಯಾಂಡ್ ತಗೊಳಕ್ಕೆ ಆಯಿತಾ ಎಷ್ಟೋ ಫ್ಯಾನ್ಸ್ಗಳು ಆಯಿತಾ ಹೊರಗಡೆ ಕಾಯ್ತಾ ಇದ್ದಾರೆ, ಗಿಲ್ಲಿ ನಟನ ನೋಡೋಕ್ಕೋಸ್ಕರ ಎಷ್ಟೋ ಜನ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಆಯಿತಾ ಕ್ಯಾಪ್ಟನ್ ಆದಂತಹ ಕಾವ್ಯ ಅವರು ಜಸ್ಟೇ ಒಂದು ಗಿಲ್ಲಿ ನಟನಿಗೆ ಒಂದು ಆಯಿತಾ ಹ್ಯಾಂಡ್ ಶೇಕ್ ಕೊಡೋಕ್ಕೆ ಅವರಿಗೆ ಆಗಲಿಲ್ಲ, ಮುಖ ತಿರುಗಿಸ್ಕೊಂಡು ಬಂದರು. ಅದೊಂಥರ ಅವಮಾನ ಮಾಡ್ದಂಗೆ ನನಗನ್ನಿಸ್ತು. ಯಾಕೆಂದರೆ ಪಾಪ ಗಿಲ್ಲಿ ನಟ ಒಂಥರ ಕತ್ಪಗಿಸ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ರಘು ಅವ್ರ ಹತ್ರ ಹಂಚ್ಕೊಳ್ತಾನೆ ಈ ವಿಷಯನ. ಸರ್ ನಾನು ಏನು ಕೇಳಿದೆ ಸರ್, ಒಂದು ಶೇಕ್ ಹ್ಯಾಂಡ್ ಕೇಳಿದೆ ಆಯಿತಾ, ತುಂಬಾ ಬೇಜಾರಾಯಿತು ಸರ್ ನನಗೇನದನ್ನು ಗಿಲ್ಲಿ ನಟ ಹೇಳ್ತಾನೆ, ಅದು ನನಗೊಂದು ತುಂಬ ಬೇಜಾರಾಯಿತು. ಗಿಲ್ಲಿ ನಟ ನಿಜವಾಗ್ಲೂ ನಿನ್ನ ಸೋಲಿಗೆ ಕಾವ್ಯನೇ ಕಾರಣ ಆಗ್ತಾಳೆ, ಇದನ್ನು ನೀನು ಸರಿ ಮಾಡ್ಕೊಳ್ತೀಯೋ ಇಲ್ವೋ ಗೊತ್ತಿಲ್ಲ. ನಾನು ಗಿಲ್ಲಿ ನಟನ ಪ್ರೇಕ್ಷಕರಿಗೂ, ಸಾರಿ ಗಿಲ್ಲಿ ನಟನ ಫ್ಯಾನ್ಸಿಗೂ ಅಷ್ಟೇ ಹೇಳ್ತಾ ಇರೋದು, ದಯವಿಟ್ಟು ಆಯಿತಾ ಕಾವ್ಯನಿಗೆ ಓಟ್ ಹಾಕ್ಬೇಡಿ, ಗಿಲ್ಲಿಗೆ ಮಾತ್ರ ಓಟ್ ಹಾಕಿ. ಅದೇ ರೀತಿ ಆಯಿತಾ ಕಾವ್ಯ ಗಿಲ್ಲಿ ಇದನ್ನು ಇಬ್ಬರದ್ದು ಸೇರಿಸಿ ನೀವು ವಿಡಿಯೋಗಳನ್ನ ಎಡಿಟ್ ಮಾಡಿ ಟ್ರೆಂಡ್ ಮಾಡೋದ್ರಿಂದ ಅದರಿಂದ ಏನೂ ಪ್ರಯೋಜನ ಇಲ್ಲ, ಉಪ್ಪಿನಕಾಯಿಗೂ ಅದು ಪ್ರಯೋಜನ ಇಲ್ಲ, ಸರಿಯಾ? ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಾ ಮಾಡಿ. ನನಗೆ ಈ ಇನ್ಸಿಡೆಂಟ್ ಏನಿದೆ ತುಂಬ ನೋವಾಯಿತು. ಗಿಲ್ಲಿಯ ಸೋಲಿಗೆ ಕಾರಣ ಆಗದೆ ಕಾವ್ಯ, ಬೇಕಾದ್ರೆ ನೀವು ಬರ್ದಿಟ್ಕೊಳ್ಳಿ, ಬೇಕಾದರೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಗಿಲ್ಲಿ ನೀನು ಒಬ್ಬನೇ ಆಡು, ಸಿಂಗಲ್ಲಾಗಿ ಗೇಮ್ ಆಡು ನೀನು ಬೇಕಾದ್ರೆ. ನಾನು ಇನ್ನೂ ಹೇಳ್ತಾ ಇದ್ದೀನಿ ಗಿಲ್ಲಿ ನಟನಿಗೆ, ಅಶ್ವಿನಿ ಗೌಡನ್ ಬೇಕಾದರೂ ಗಿಲ್ಲಿ ನಂಬಲಿ ಬೇಕಾದ್ರೆ ಅಶ್ವಿನಿ ಗೌಡನ, ಬಟ್ ಕಾವ್ಯನ ನಂಬಿದ್ರೆ ಗ್ಯಾರಂಟಿ, ಚೊಂಬು ಗ್ಯಾರಂಟಿ. ನಾನು ಅದೇ ಹೇಳ್ತೀನಲ್ವಾ, ಯಾಕೆಂದರೆ ರಕ್ಷಿತಾ ಗಿಲ್ಲಿ ಆಯಿತಾ ವಿನ್ ಆಗಲಿ ಕ್ಯಾಪ್ಟನ್ ಆಗಲಿ ಅಂತ ಆಸೆ ಪಡ್ತಾಳೆ, ಗಿಲ್ಲಿ ಆಯಿತಾ ವಿನ್ ಆಗಲಿ ಅಂತ ಆಸೆ ಪಡ್ತಾಳೆ. ಯಾವತ್ತೂ ಸ್ವಾರ್ಥವಾಗಿ ಯಾವತ್ತೂ ರಕ್ಷಿತಾ ಯೋಚನೆ ಮಾಡಲ್ಲ, ಗಿಲ್ಲಿ ಒಳ್ಳೇದಾಗಲಿ ಅಂತಲೇ ಬಯಸ್ತಾಳೆ. ಅದೇ ರೀತಿ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಎಷ್ಟೇ ಜಗಳ ಆಡಲಿ, ಅವರಿಬ್ಬರ ಮಧ್ಯೆ ಎಷ್ಟೇ ಆಯಿತಾ ಪೈಪೋಟಿ ನಡೀಲಿ, ಯಾವತ್ತೂ ಕೂಡ ಅಶ್ವಿನಿ ಗೌಡ ಗಿಲ್ಲಿ ನಟನ ಬಗ್ಗೆ ಏನಂತ ತಪ್ಪಾಗಿ ಯಾವತ್ತೂ ಮಾತನಾಡಿಲ್ಲ. ಏ ಬಿಡು ಪಾಪ ಒಳ್ಳೆ ಹುಡುಗ, ಏ ಹೊರಗೋದ ಒಳ್ಳೆ ಫ್ರೆಂಡ್ಸ್ ಆಗ ಅನ್ಕೋಣ ಅಂತನೂ ಹೇಳಿದ್ದಾರೆ ಅಶ್ವಿನಿ ಗೌಡ. ನಾನು ಅಡುಗೆ ಮನೇಲಿ ಒಂದಿನ ಹೇಳ್ತಾರೆ, ಗಿಲ್ಲಿ ಹೊರಗೋದ್ಮೇಲೆ ನಾವು ಒಳ್ಳೆ ಫ್ರೆಂಡ್ಸ್ ಆಗೋಣ ಗಿಲ್ಲಿ ಅಂತ ಹೇಳ್ತಾರೆ, ಆಯಿತಾ. ಬಟ್ ಕಾವ್ಯ ಹಂಗಲ್ಲ, ಕಾವ್ಯ ಸ್ವಲ್ಪ ಕನ್ನಿಂಗ್ ಗೇಮ್ ಮಾಡ್ತಾರೆ. ಇದು ನಾನು ಓಪನ್ ಆಗಿ ಹೇಳ್ತೀನಿ, ನಾನೇನು ಕಾವ್ಯಗೇನು ಶತ್ರು ಏನಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇರೋದು, ಆಯಿತಾ. ಕಾವ್ಯ ನಿಜವಾಗ್ಲೂ ಗಿಲ್ಲಿ ನಟನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಗಿಲ್ಲಿ ನಟನ ಕಾವ್ಯ ಗೇಮಿಗೋಸ್ಕರ ಯೂಸ್ ಮಾಡ್ಕೊಂತಿದ್ದಾರೆ ಅನ್ನೋದು ನನಗೆ ಕಾಣ್ತಾ ಇದೆ. ನನಗೆ ಅನ್ಸಿದ್ದು ನಾನು ಹೇಳ್ದೆ. ಒಂದು ಶೇಕ್ ಹ್ಯಾಂಡ್ ಕೊಡೋಕ್ಕೆ ಮುಖ ತಿರುಗಿಸ್ಕೊಂಡು ಹೋದ್ರು ಕಾವ್ಯ. ಕ್ಯಾಪ್ಟನ್ ಆದಮೇಲೆ ತುಂಬ ಇಗ್ನೋರ್ ಮಾಡ್ತಾ ಇದ್ದಾರೆ. ಅದು ಒಂದು ನೈಟಲ್ಲಿ ಧನುಷ್ ಗೌಡನ ಜೊತೆ ಕುತ್ಕೊಂಡು ಕಾವ್ಯ ಮಾತಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಪಾಪ ಗಿಲ್ಲಿ ನಟ ಒಬ್ಬನೇ ಕುತ್ಕೊಂಡು ಕಾಯ್ತಾ ಇರ್ತಾನೆ, ಈಗ ಬರ್ತಾಳೆ ಆಗ ಬರ್ತಾಳೆ ಕಾವ್ಯ, ಮಾತನಾಡೋಣ ಮಾತನಾಡೋಣ. ಸುಮಾರು ಹೊತ್ತು ಒಬ್ಬನೇ ಕುತ್ಕೊಂಡು ಆ ಕಡೆನೇ ನೋಡ್ತಾ ಕಾಯ್ತಾನೆ. ಆದರೆ ಕಾವ್ಯ ಬರೋದೇ ಇಲ್ಲ. ಧನುಷ್ ಗೌಡನ ಜೊತೆ ಕುತ್ಕೊಂಡು ಮಾತಾಡ್ತಾ ಇರ್ತಾಳೆ, ಮಾತಾಡ್ತಾ ಇರ್ತಾಳೆ, ಎದ್ದು ಬರೋದೇ ಇಲ್ಲ. ಪಾಪ ನನಗೆ ಗಿಲ್ಲಿ ನೋಡಿ ತುಂಬಾ ಬೇಜಾರಾಯಿತು. ಪಾಪ ಆ ಕಡೆ ನೋಡ್ತಾನೆ, ಈ ಕಡೆ ತಿರ್ಕೊಂತಾನೆ, ಆ ಕಡೆ ನೋಡ್ತಾನೆ, ಈ ಕಡೆ ತಿರ್ಕೊಂತಾನೆ, ತುಂಬ ಹೊತ್ತು ವೆಯ್ಟ್ ಮಾಡ್ತಾನೆ, ಆಯಿತಾ, ಬರೋದೇ ಇಲ್ಲ ಕಾವ್ಯ. ನಿಜವಾಗ್ಲೂ ಗಿಲ್ಲಿ ನಿನ್ನ ಪಾಡಿಗೆ ನಿನ್ ಗೇಮ್ ಆಡೋ, ಈ ಕಾವ್ಯನ ಸವಾಸನೆ ಬೇಡ ನಿನಗೆ. ಅವಳು ನಿನ್ನನ್ನು ಗೇಮಿಗೋಸ್ಕರ ಯೂಸ್ ಮಾಡ್ಕೊಳ್ತಾ ಇದ್ದಾಳೆ, ಅದು ಓಪನ್ ಆಗಿ ಗೊತ್ತಾಗ್ತಾ ಇದೆ. ನಾನೇನು ಆಯಿತಾ ಕಾವ್ಯಗೆ ಏನೋ ನೆಗೆಟಿವ್ ಆಗಿ ಹೇಳ್ಬೇಕು ಅಂತ ಹೇಳ್ತಾ ಇಲ್ಲ, ನನಗನ್ಸಿರೋದು ನಾನು ಹೇಳ್ತಾ ಇದ್ದೀನಿ. ಬಾಯ್ ಬಾಯ್.